ಪಡಿತರ ಅಕ್ಕಿಯನ್ನು ಲೂಟಿ ಮಾಡಿದ ದುಷ್ಕರ್ಮಿಗಳು. ಮಂಡ್ಯ ನಗರದ ಮಳವಳ್ಳಿ ರಸ್ತೆಯಲ್ಲಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಪಡಿತರ ಗೋದಾಮಿನಲ್ಲಿ ಸೋಮವಾರ ರಾತ್ರಿ ಬೃಹತ್ ಕಳ್ಳತನ ನಡೆದಿದೆ. ದುಷ್ಕರ್ಮಿಗಳು ಪಡಿತರ ಅಕ್ಕಿಯನ್ನು ಲೂಟಿ ಮಾಡಿಕೊಂಡು ಪರಾರಿಯಾಗಿರುವ ಭಯಾನಕ ಘಟನೆ ಬೆಳಕಿಗೆ ಬಂದಿದೆ. ಪ್ರೊಫೆಸರ್ MD Nanjundaswamy ಪ್ರತಿಮೆ ಸಮೀಪದ ಗೋದಾಮು TAPCMS ನಿಗಮದ್ದಾಗಿದೆ. ಆಹಾರ ಇಲಾಖೆ ಈ ಗೋದಾಮನ್ನು ಬಾಡಿಗೆಗೆ ಪಡೆದುಕೊಂಡು ಮದ್ದೂರು ತಾಲೂಕಿನ ನ್ಯಾಯಬೆಲೆ ಅಂಗಡಿಗಳಿಗೆ ಪಡಿತರ ಧಾನ್ಯವನ್ನು ದಾಸ್ತಾನು ಮಾಡುತ್ತಿತ್ತು. ಮಧ್ಯರಾತ್ರಿ ಲಾರಿಯಲ್ಲಿ ಬಂದ ಸುಮಾರು 6-7 ಮಂದಿಯ ದುಷ್ಕರ್ಮಿಗಳ ತಂಡ ಗೋದಾಮಿನ ರೋಲಿಂಗ್ ಶಟರ್ನ ಎರಡು ಬೀಗಗಳನ್ನು ಕಬ್ಬಿಣದ ಹಾರದಿಂದ ಮುರಿದು ಒಳನುಗ್ಗಿ ಸುಮಾರು 1,64,000 ಮೌಲ್ಯದ 94 ಚೀಲ ಅಕ್ಕಿಯನ್ನು ಎತ್ತಿ ಮಿನಿ ಲಾರಿಗೆ ತುಂಬಿಸಿಕೊಂಡು ಪರಾರಿಯಾಗಿದೆ. ಗೋದಾಮಿನ ಹೊರಗೆ ಅಥವಾ ಒಳಗೆ ಯಾವುದೇ CCTV camera ಅಥವಾ ಭದ್ರತಾ ಸಿಬ್ಬಂದಿ ಇರದಿರುವುದು ಈ ಕೃತ್ಯಕ್ಕೆ ಅನುಕೂಲವಾಗಿದೆ ಎಂಬ ಶಂಕೆ ಪೊಲೀಸರದು. ಘಟನೆಯ ಮಾಹಿತಿ ಪಡೆದ ಜಿಲ್ಲೆ ಅಧಿಪತ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಜಂಟಿ ನಿರ್ದೇಶಕ ಕೃಷ್ಣಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.